ಬಂದ ನಂತರ ನಾನು ನಮ್ಮ ಚಂದ್ರಶೇಖರ್ ನುಗ್ಲಿ ಸುಮಾರು ಒಂದು ಇಪ್ಪತ್ತೈದು ಸರಿ ಭೇಟಿಯಾಗಿರ್ಬೋದು. ನಾನು ಮೇ ಇಪ್ಪತ್ತೆಂಟನೇ ತಾರೀಕು ಈ ಶಿಕ್ಷಕ ಸಂಘಟನೆ ಅಧಿಕಾರವನ್ನು ವಹಿಸಿಕೊಂಡೆ. ಮೇ ಇಪ್ಪತ್ತೊಂಬತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ. ನಾನು, ಚಂದ್ರಶೇಖರ್ ನುಗ್ಲಿ, ನನ್ನೆಲ್ಲ ಸಂಘಟನೆ ಪದಾಧಿಕಾರಿಗಳು. ಸರ್, ಈ ರಾಜ್ಯದಲ್ಲಿ ಶಿಕ್ಷಕರ ವರ್ಗಾವಣೆ ಮೂರು ವರ್ಷಗಳಿಂದ ಆಗಿಲ್ಲ, ದಯಮಾಡಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮುಖ್ಯಮಂತ್ರಿಗೆ ಮಾಡ್ತೀವಿ. ಕೂಡಲೇ ಮಧು ಬಂಗಾರಪ್ಪನವರು ಫೋನ್ ಮಾಡಿ ನೀವು ಅನೌನ್ಸ್ ಮಾಡ್ಬೇಕು, ಡೇಟ್ ಅನೌನ್ಸ್ ಮಾಡ್ಬೇಕಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಮಧು ಬಂಗಾರಪ್ಪನವರು ಕೂಡಲೇ ಅಧಿಕಾರಿಗಳನ್ನ ಮೀಟಿಂಗ್ ಮಾಡಿ ವರ್ಗಾವಣೆ ಪ್ರಕ್ರಿಯೆಯನ್ನ ಮಾಡ್ತಾರೆ. ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಇವತ್ತು ರಾಜ್ಯ ಸರ್ಕಾರದ ವರ್ಗಾವಣೆ ಆರು ಪರ್ಸೆಂಟ್, ಅದು ಒಂದು ಐದು ಸಾವಿರ ವರ್ಗಾವಣೆಗಳಾಗಿರ್ತವೆ. ಬೇರೆ ಇಲಾಖೆಗಳು ಮೂವತ್ತೊಂದು ಸಾವಿರಕ್ಕೂ ಹೆಚ್ಚು ವರ್ಗಾವಣೆಗಳನ್ನ ಕೌನ್ಸಿಲಿಂಗ್ ಮುಖೇನ ವರ್ಗಾವಣೆ ಮಾಡಿ ಕಳಿಸ್ಕೊಟ್ಟಂತ ಕೀರ್ತಿ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ಸಲ್ತದೆ. ಸಾಹೇಬ್ರೆ, ನಿಮ್ಮನ್ನ ನಾನು ಹೊಗಳ್ತಾ ಇಲ್ಲ, ನಿಮ್ಮನ್ನ ನಾನು ಯಾವುದೇ ಕಾರಣಕ್ಕೂ ಹೊಗಳ್ತಾ ಇಲ್ಲ, ಹೊಗಳೋದು ಇಲ್ಲ. ನನ್ನ ಸಂಘಟನೆ ಸತ್ತಿರೋವರೆಗೂ ನಾನು ಇವ್ರಿಗಾಗಿ ಪ್ರಾಣ ಕೊಡ್ತೀನಿ, ಇವ್ರಿಗಾಗಿ ಪ್ರಾಣ ಕೊಡ್ತೀವಿ. ಅವತ್ತು ನೀವು ಹೇಳಿದ್ರಿ, ನನಗೆ ನಿಮ್ಮ ಸಮಸ್ಯೆ ಅರ್ಥ ಆಗಿದೆ, ನಿಮ್ಮ ಸಮಸ್ಯೆ ನ್ಯಾಯಯುತವಾದ ಬೇಡಿಕೆ ಇದೆ ಅಂತ ಅವತ್ತು ಚರ್ಚೆ ಮಾಡಿದ್ರಿ. ಅವತ್ತು ನೀವು ನಮ್ಗೆ ರಿಕ್ವೆಸ್ಟು ಮಾಡಿದ್ರಿ, ನೀವು ಸ್ಟ್ರೈಕನ್ನು ವಾಪಸ್ ತಗೊಳ್ಳಿ ಅಂತ. ನಾವು ಇಲ್ಲ ಸಾಹೇಬ್ರೆ, ನಾವು ಡಿಸ್ಕಸ್ ಮಾಡಿ ತಗೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಇಡೀ ರಾಜ್ಯದ ನನ್ನ ಕಾರ್ಯಕಾರಿ ಮಂಡಳಿಗೆ ಫೋನ್ ಮುಖೇನ ಮಾಡಿ ಡಿಸ್ಕಸ್ ಮಾಡಿದಾಗ ಅವರು ಒಂದು ಉತ್ತರ ಕೊಟ್ಟರು, ಯಾವುದೇ ಕಾರಣಕ್ಕೂ ನೀವು ಸ್ಟ್ರೈಕನ್ನು ವಾಪಸ್ ಪಡಿಬಾರ್ದು, ಶಿಕ್ಷಕರಿಗೆ ಅನ್ಯಾಯ ಆಗಿದೆ, ನ್ಯಾಯಯುತ ಬೇಡಿಕೆ, ಈ ಬೇಡಿಕೆಗಳನ್ನ ಈಡೇರಿಸೋವರೆಗೆ ನೀವು ತಗೋಬಾರ್ದು ಅಂತಕ್ಕಂಥ ಸಂದೇಶವನ್ನು ಹೇಳಿದ್ರು. ಅವ್ರು ಮಾತಾಡ್ತಾ ಮಾತಾಡ್ತಾ ಏನಂದ್ರು ಗೊತ್ತಾ, ನನಗೂ ಒಂದು ಕಮಿಟಿ ಇದೆ, ನನಗೂ ಒಂದು ಸಮ್ಮೇಳನ ನಡೀತಾ ಇದೆ, ನಿಮ್ದು ಒಂದು ಕಮಿಟಿ ಇದೆ, ನಿಮ್ದು ಒಂದು ಸಮ್ಮೇಳನ ನೀವು ಮಾಡಿ, ನಿಮ್ಮ ಹೋರಾಟ ನೀವು ಮಾಡಿ, ಹೋರಾಟ ಮಾಡಬೇಡಿ ಎಂದಿಲ್ಲ, ನಿಮ್ಮ ಹಕ್ಕನ್ನು ಪಡೀಲಿಕ್ಕೆ ನೀವು ಹೋರಾಟ ಮಾಡಿ ಅಂತಕ್ಕಂಥ ಇವತ್ತಿನ ನಾನು ನೋಡಿದಂಥ ಮಂತ್ರಿವರ್ಯರಲ್ಲಿ ಮಧು ಬಂಗಾರಪ್ಪನವರೇ ಆ ಮಾತನ್ನು ಹೇಳಿದವರು. ಇವತ್ತು ಅವರ ಸ್ಫೂರ್ತಿ, ಇವತ್ತು ನಮ್ಮ ಹೋರಾಟ. ಅವತ್ತು ಹೇಳಿದ್ರು, ನೀವು ಹೋರಾಟ ಮಾಡಿ, ನಾನಂತೂ ಬರೋಕ್ಕಾಗೋದಿಲ್ಲ. ಇಲ್ಲ ಸಾಹೇಬ್ರೆ, ರಾತ್ರಿ ರಾತ್ರಿ ಸಂಜೆ ಫೋನ್ ಮಾಡಿದೆ, ಸಾಹೇಬ್ರೆ ಐವತ್ತರಿಂದ ಅರವತ್ತು ಸಾವಿರ ಜನ ಶಿಕ್ಷಕರು ಬೀದಿಗಿಳಿದವ್ರೆ, ದಯಮಾಡಿ ನೀವು ಬರಬೇಕು ಅಂದೆ. ಇಲ್ಲ ರೀ, ನಾನು ನಾಗೇಶ್, ಇಲ್ಲ ರೀ ಅನ್ನೋದಿಲ್ಲ ಅವರು, ನಾಗೇಶ್ವರೇ ಇಲ್ಲ, ನಾನು ಒಂದು ಸ್ವಲ್ಪ ಅಲ್ಲಿ ಗೌರ್ಮೆಂಟ್ ಫಂಕ್ಷನ್ ಇದೆ ಹೋಗ್ಬೇಕು. ಇಲ್ಲ ಸರ್, ಬರಲೇಬೇಕು, ಕೆಟ್ಟ ಸಂದೇಶ ಹೋಗುತ್ತೆ, ದಯಮಾಡಿ ಬರಲೇಬೇಕು ಅಂದೆ. ನೋಡೋಣ ನೋಡೋಣ ಅಂದೇಟ್ಗೆ ನಾವೇನು ಮಾಡೋ, ಚಂದ್ರಶೇಖರ್ ನುಗ್ಲಿ ನಾವು ಕ್ಯಾಚ್ ಆಗ್ತಾ ಬಿಡಲಿಲ್ಲ, ಅದೇನು ಸುಲಭನಾ, ನಿಮ್ಮ ಶಕ್ತಿ ಇರೋ ಗಂಟೆ ನಾವು ಅಷ್ಟು ಸುಲಭನಾ ಬಿಟ್ಟವ? ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವ್ರು ಹೇಳಿದರು, ನೋಡಿ ನೀವು ಒತ್ತಡ ತನ್ನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಾನು ಒತ್ತಡ ತರ್ತೀನಿ, ಯಾಕೆಂದರೆ ಇದರಲ್ಲಿ ಕೆಲವು ನಿಯಮಗಳನ್ನು ಬದಲಾವಣೆ ಮಾಡಬೇಕು, ವೃಂದ ಮತ್ತು ನೇಮಕಾತಿ ನಿಯಮಗಳ ಬದಲಾವಣೆ ಆಗಬೇಕಾಗಿದೆ, ಕೆಲವು ಸಮಸ್ಯೆಗಳಿವೆ, ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿಸ್ಬೇಕಾಗಿದೆ, ಅದು ಕ್ಯಾಬಿನೆಟ್ ಬರಬೇಕಾಗ್ತದೆ. ಹಂಗಾಗಿ ನೀವು ಮುಖ್ಯಮಂತ್ರಿಗಳ ಹತ್ರ ನೀವು ಚಂದ್ರು ಹೋಗಿ ನೀವೇ ಚೆನ್ನಾಗಿದ್ದೀರಾ, ನನಗಿಂತ ನೀವು ಹೋಗಿ ಮಾಡಿ ಅಂದರು. ಅಲ್ಲ, ಹೌದು, ವಸ್ತುಸ್ಥಿತಿ ಅವ್ರು ಮುಂದೆ ಹೇಳ್ತಾ ಇರೋದು. ಇಲ್ಲ ಸಾಹೇಬ್ರ, ನೀವು ನಿಮ್ಮ ಅಧಿಕಾರಿಗಳನ್ನ ಕಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ತಕ್ಕ ಹೋಗ್ಬೇಕು, ನಮ್ಮ ಶಿಕ್ಷಕರ ಬೇಕು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಅವ್ರಿಗೆ ಹೇಳಿದ್ರು. ಬಹಳ ಸಂತೋಷದಿಂದ ಅವ್ರು ಮಾತಾಡಿದ್ರು. ನೀವು ಸ್ಟ್ರೈಕ್ ಮಾಡಿದ್ರು ನನಗೇನು ತೊಂದರೆ ಇಲ್ಲ, ಮಾಡಿ ಅಂತಲೂ ಕೂಡ ಹೇಳಿದ್ರು. ಇವತ್ತು ಮಾಡಿದೀವಿ ಸಾಹೇಬ್ರೆ, ಇವತ್ತು ಮಾಡಿದ್ವಿ. ಇಪ್ಪತ್ತೆಂಟು ವರ್ಷದ ಇತಿಹಾಸದಲ್ಲಿ, ಇಪ್ಪತ್ತೆಂಟು ವರ್ಷ ಇತಿಹಾಸದಲ್ಲಿ ಕಂಡು ಕೇಳರಿಯದಂತ ಸಂಘಟನೆ ಇವತ್ತು ಫ್ರೀಡಂ ಪಾರ್ಕ್ ಬಂದಿದೆ, ಫ್ರೀಡಂ ಪಾರ್ಕ್ ಬಂದಿದೆ. ದಯಮಾಡಿ ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ನನಗೆ ಬಹಳ ಬಹಳ ಖುಷಿ ಆಗ್ತಿದೆ, ಬಹಳ ಖುಷಿ ಆಗ್ತಿದೆ. ನಿಗಾಡ್ಕೊಂಡು ಸಂತೋಷವಾಗಿ ನಮ್ಮ ಅಹವಾಲುಗಳನ್ನ ಕೇಳ್ತಾ ಇದ್ದೀರಾ, ನಮಗೆ ಬಹಳ ಖುಷಿ ಆಗ್ತಿದೆ. ಸಾಹೇಬ್ರೆ, ನಮ್ದೊಂದು ಸಣ್ಣ ಬೇಡಿಕೆ, ಸರ್ಕಾರಕ್ಕೆ ಹೊರೆ ಇಲ್ಲ. ಇವತ್ತೆಲ್ಲ ಒಂದು ಹತ್ತು ಹದಿನೈದು ಹದಿನೈದು ಕೋಟಿ ರೂಪಾಯಿ ಹೊರೆ ಇರ್ಬೋದು, ಅದ್ಯಾವ ದೊಡ್ಡದೇ ಅಲ್ಲ, ದೊಡ್ಡದೇ ಅಲ್ಲ. ಈ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ನೂರೆಂಟು ಸಲ ತಿದ್ದುಪಡಿ ಮಾಡ್ತೀರಿ ಜನ ಉಪಯೋಗಕ್ಕಾಗಿ. ಯಾವುದೋ ಸಿ ಎನ್ ಆರ್ನ ಯಾವುದೋ ಸಿ ಎನ್ ಆರ್ನ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಸಿ ಎನ್ ಆರ್ನ ತಿದ್ದುಪಡಿ ಮಾಡೋದು ನಿಮಗೆ ಹತ್ತೇ ನಿಮಿಷ, ಹತ್ತೇ ನಿಮಿಷ, ಹತ್ತೇ ನಿಮಿಷ. ದಯಮಾಡಿ ಎರಡ್ ಸಾವಿರದ ಹದಿನಾರರಲ್ಲಿ ನೀವು ಸಿ ಎನ್ ಆರ್ ತಂದಿದ್ದೀರಿ, ನೀವು ಅಂದ್ರೆ ಹಿಂದಿನ ಸರ್ಕಾರ ತಂದಿದೆ, ಅದನ್ನ ದಯಮಾಡಿ ತಿದ್ದುಪಡಿ ಮಾಡಬೇಕು. ನಾವು ಸಾಹೇಬ್ರೆ, ನಾವು ಒಂದರಿಂದ ಏಳನೇ ತರಗತಿವರೆಗೆ ಪಾಠ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರು, ನಾವು ಅಪಾಯಿಂಟಲ್ಲಿ ನಾವು ಒಂದರಿಂದ ಏಳರ ಗಂಟೆ ಮಾಡ್ತಾ ಇದ್ದೀವಿ. ತಪ್ಪು ತಿಳುವಳಿಕೆಯನ್ನ ಕೊಟ್ಟರು ಅಧಿಕಾರಿಗಳು. ಎರಡ್ ಸಾವಿರದ ಹದಿನಾರರಲ್ಲಿ ಪಿ ಎಸ್ ಟಿ ಟೀಚರ್ ಅಂತ ನೇಮಕ ಮಾಡಿಕೊಂಡ್ರು. ಮೂರೇ ಮೂರು ಸಾವಿರ ಜನ, ಮೂರೇ ಮೂರು ಸಾವಿರ ಜನ ನೇಮಕ ಮಾಡ್ಕೊಂಡ್ರು. ಸಾರಿ ಏ ಸಾರಿ ಸುಮ್ಮನೆ ಒಂದು ನಿಮಿಷ. P S T teacher one to fifth ಅಂತಲೇ ಮಾಡ್ಕೊಂಡಿದ್ದಾರೆ ಮೂರ್ ಸಾವಿರ ಜನನ. ನಿಮಗೆ ಗೊತ್ತಿರ್ಲಿ, ಆ ಟೀಚರ್ಗೆ ಪಿ ಎಸ್ ಟಿ ಅನ್ಬೇಕಂತ ನಮಗ್ ಪಿ ಎಸ್ ಟಿ ಅಂತ ಇದ್ದಾರೆ. ಇದು ನಿಮ್ ಮಂದಟ್ಟಾಗ್ಲಿ.
ಮೂರ್ ಸಾವಿರ ಜನ ಟೀಚರ್ಸ್ನ ಒನ್ ಟು ಫಿಫ್ತ್ ಮಾಡ್ಕೊಂಡಿದ್ದಾರೆ. ಅವರು ಪಿ ಎಸ್ ಟಿ ಟೀಚರ್, ನಾವು ಪಿ ಎಸ್ ಟಿ ಟೀಚರ್ ಅಲ್ಲ, ಅಲ್ಲ, ಅಲ್ಲ. ಎರಡ್ ಸಾವಿರದ ಹದಿನೇಳರ ವೃಂದ ಬಲ ನಮಗ್ ಬರೋದಿಲ್ಲ, ನಮಗ್ ಬರೋದಿಲ್ಲ, ನಮಗ್ ಬರಕ್ ಬಿಡೋದಿಲ್ಲ. ದಯಮಾಡಿ ಅದನ್ನ ಅರ್ಥ ಮಾಡ್ಕೋಬೇಕು ಸಾಹೇಬ್ರೆ. ಒಂದರಿಂದ ಏ- ಒಂದ್ರ.